ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಾಳೆಹಣ್ಣು ಬಾಳೆಹಣ್ಣು ಅಂದರೆ ಏಲಕ್ಕಿ ಬಾಳೆಹಣ್ಣು ಅಥವಾ ಕದಳಿ ಬಾಳೆಹಣ್ಣು ಉಪಯೋಗಿಸಿಕೊಂಡು ಒಂದು ಆರೋಗ್ಯಕರವಾಗಿರೋ ಅದೇ ರೀತಿ ರುಚಿಯಾಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಮನೆಯಲ್ಲೆಲ್ಲ ಬಾಳೆಹಣ್ಣು ತಂದಿಟ್ಟದ್ದು ಅಥವಾ ಇದ್ದಿದ್ದು ಜಾಸ್ತಿ ಇದ್ದರೆ, ಚೆನ್ನಾಗಿ ಹಣ್ಣಾಗಿದ್ದರೆ ಇದನ್ನು ಈ ರೀತಿಯೆಲ್ಲ ಮಾಡ್ಬೋದು. ನೋಡಿ, ನಾನು ಇದು ಅದಕ್ಕೋಸ್ಕರ ಮೊದಲೊಂದು ಎಂಟು ಬಾಳೆಹಣ್ಣನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿಂತ ಸಣ್ಣಕ್ಕೆ ಬೇಕಿದ್ರೂ ಮಾಡ್ಬೋದು, ತೊಂದರೆ ಏನಿಲ್ಲ, ಯಾಕಂದರೆ ಇದು ರುಬ್ಬೋದಿಕ್ಕಿರುವಂಥದ್ದು. ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಬೇಕು. ಇದಕ್ಕೆ ನೀರು ಹಾಲು ಏನು ಸೇರಿಸೋದು ಬೇಡ. ನೋಡಿ, ಈ ರೀತಿ ರುಬ್ಕೋಬೇಕು, ನುಣ್ಣಗೆ ರುಬ್ಬಬೇಕು, ಒಂದು ಕೂಡ ತರಿ ತರಿಯಾಗಿ ಇರಬಾರ್ದು. ನೋಡಿ, ಈ ರೀತಿ ಇರಬೇಕು. ಫೈನಾಗಿ ಈ ರೀತಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ, ಸಾಕು. ನೆಕ್ಸ್ಟ್ ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು ಸಲ ಸ್ವಲ್ಪ ಹುರಿಬೇಕು. ಅದು ಚೆನ್ನಾಗಿ ಹುರಿದ ಮೇಲೆ ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನು ತೆಗೆದು ಬೇರೊಂದು ಬೌಲಿಗೆ ಹಾಕಿಡ್ತಾ ಇದ್ದೀನಿ. ಆಮೇಲೆ ಅದೇ ಪ್ಯಾನಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನಾನಿಲ್ಲಿ ತುಪ್ಪ ಇಷ್ಟೇ ಹಾಕ್ಕೊಂಡಿರೋದು. ನೆಕ್ಸ್ಟ್ ಇದಕ್ಕೆ ರುಬ್ಬಿಟ್ಟಿರುವಂತಹ ಬಾಳೆಹಣ್ಣಿನ ಪೇಸ್ಟ್ ಇದೆಯಲ್ವಾ, ಅದನ್ನು ಈ ತುಪ್ಪದಲ್ಲಿ ಹಾಕಿಬಿಟ್ಟು ಈ ತುಪ್ಪದಲ್ಲೇ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಿಸಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈ ತುಪ್ಪದಲ್ಲೇ ಇದು ಚೆನ್ನಾಗಿ ಮಿಕ್ಸ್ ಆಗಿ ಬರಬೇಕು. ಆಮೇಲೆ ಕೈ ಆಡಿಸ್ತಾನೆ ಇರಬೇಕು. ಅಂದರೆ ಸ್ವಲ್ಪ ಬಾಳೆಹಣ್ಣಿನ ಕಲರ್ ಚೇಂಜ್ ಆಗೋ ತನಕ ಇದನ್ನು ಮಿಕ್ಸ್ ಮಾಡಬೇಕು. ಆವಾಗ ಅದು ಕರೆಕ್ಟ್ ಬೆಂದು ಕೂಡ ಸಿಗುತ್ತೆ ನಮಗೆ. ತುಪ್ಪ ಎಲ್ಲ ಕಡೆ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಈ ರೀತಿ ಮಾಡಬೇಕು. ತುಂಬ ರುಚಿಯಾಗಿ ಬರುತ್ತೆ ಈ ರೀತಿ ಮಾಡಿದರೆ. ಅದೇ ರೀತಿ healthy ಯಾಗಿ ಕೂಡ ಮಾಡ್ತಾ ಇದ್ದೀನಿ, ಯಾರಿಗೆ ಬೇಕಿದ್ದರೂ ತಿನ್ಬೋದು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಬೆಂದಿರುತ್ತೆ ಅಲ್ವಾ, ಆವಾಗ ಸ್ವಲ್ಪ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಇನ್ನು ಇದಕ್ಕೆ ನಾನಿಲ್ಲಿ ಬೆಲ್ಲದ ಹುಡಿ ಮಾಡಿಟ್ಟಿರುವಂತಹ ಬೆಲ್ಲ ಒಂದು ಕಪ್ಪಿನಷ್ಟು ಹಾಕ್ತಾ ಇದ್ದೀನಿ. ಅದು ಕೂಡ ಇನ್ನು ಈ ಬೆಲ್ಲ ಈ ಬಾಳೆಹಣ್ಣಿನ ಪೇಸ್ಟಲ್ಲೇ ಮಿಕ್ಸ್ ಆಗಿಬಿಟ್ಟು ಚೆನ್ನಾಗಿ ಕರಗಿ ಸಿಗಬೇಕು. ಅಂದರೆ ನಾವಿಲ್ಲಿ ತುರಿದಿಟ್ಕೊಂಡಿರುವಂತಹ ಬೆಲ್ಲ ಉಪಯೋಗಿಸ್ತಾ ಇರೋದು, ಬೆಲ್ಲದ ಪಾಕಲ್ಲ. ಆದ ಕಾರಣ ಇದರಲ್ಲೇ ಈ ಬೆಲ್ಲ ಮೆಲ್ಟ್ ಆಗಿ ಬರಬೇಕು. ಅಷ್ಟೊತ್ತು ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಬೇಕು. ಇಲ್ಲಿ ನಿಮಗೆ ನಾನಿಲ್ಲಿ ಸಕ್ಕರೆ ಬದಲು ಬೆಲ್ಲ ಉಪಯೋಗಿಸ್ಕೊಂಡಿರೋದು. ಟೇಸ್ಟ್ ಅಂತೂ ಅದ್ಭುತವಾಗಿಯೇ ಬರುತ್ತೆ ಇದು. ನಾನು ಸಕ್ಕರೆ ಹಾಕಿಬಿಟ್ಟು ಮಾಡಿ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಇವತ್ತು ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬರುತ್ತಾ ಅಂತ ನೋಡಿರೋದು, ಸೂಪರಾಗಿ ಬಂದಿದೆ. ನೋಡಿ, ಎಲ್ಲ ಕೂಡ ಬೆಲ್ಲ ಹಾಕ್ಬಿಟ್ಟು ಬೆಲ್ಲ ಎಲ್ಲ ಕರಗಿ ಈ ರೀತಿ ಬರಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಸಿಕ್ಕಿದೆ ಅಂತ. ಇನ್ನು ಇದನ್ನು ಕೈಯ ತಳ ಬಿಟ್ಟು ಬರೋ ತನಕ ಇದೇ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು.
ನೋಡಿ, ಬೆಲ್ಲ ಎಲ್ಲ ಕರಗಿದೆ ಇವಾಗ. ಅಂದರೆ ಹುಡಿ ಮಾಡಿಟ್ಟಿರುವ ಬೆಲ್ಲ ಹಾಕ್ಕೊಂಡಿರೋದು. ಅಂದರೆ ಇದು ನಮಗೆ ಪಾಕ ಬರೋದಂದರೆ ನಾವು ಮುಟ್ಟುವಾಗ ನೋಡಿ ಈ ರೀತಿ ಅಂಟಿದ ರೀತಿಯಲ್ಲಿ ಇರಬಾರ್ದು, ಕೈಗೆ ಸ್ವಲ್ಪನೂ ಅಂಟದ ರೀತಿಯಲ್ಲಿ ಬರಬೇಕು. ಆವಾಗ ಇದು ಪಾಕ ಆಗಿದೆ ಅಂತ ಅರ್ಥ. ನೋಡಿ, ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಬೇಕು, ಫುಲ್ಲಾಗಿ ತಳ ಬಿಟ್ಟು ಬರುತ್ತೆ ಅದು. ತುಪ್ಪನೂ ನಾನು ಜಾಸ್ತಿ ಹಾಕ್ಕೊಂಡಿಲ್ಲ ಹಾಕ್ಕೊಂಡಿಲ್ಲ ಅಷ್ಟೇ ಹಾಕ್ಕೊಂಡಿರೋದು, ಅದು ಸಾಕಾಗುತ್ತೆ ಇಷ್ಟು ಬಾಳೆಹಣ್ಣಿಗೆ. ನೋಡಿ, ಇವಾಗ ಫುಲ್ಲಾಗಿ ತಳ ಬಿಟ್ಟು ಬರ್ತಾ ಇದೆ, ಇವಾಗ ಸೆಟ್ ಆಗ್ತಾ ಇದೆ. ಇವಾಗ ಇನ್ನು ನಾವು ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾಗಿರುವಂತಹ ಒಂದು ಬಾಳೆಹಣ್ಣಿನ halwa ನಮಗೆ ರೆಡಿ ಆಗುತ್ತೆ. ನೋಡಿ, ಅದು ಏಲಕ್ಕಿ ಅಥವಾ ಕದಳಿ ಬಾಳೆಹಣ್ಣಿನಲ್ಲಿ ಮಾಡಿ ಮಾಡಿರೋದು ಸೂಪರಾಗಿ ಬರುತ್ತೆ. ನೋಡಿ, ಇವಾಗ ತಳ ಬಿಟ್ಟು ಬರ್ತಾ ಇದೆ, ಇದು ಸಾಕು. ಅಂದರೆ ಲಾಸ್ಟಿಗೆಲ್ಲ ನಾವು ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ತಾ ಬರಬೇಕು, ಯಾಕಂದರೆ ಅದು ಬೇಗ ತಳ ಎಲ್ಲ ಹಿಡಿಬಹುದು, ಆದ ಕಾರಣ. ನೋಡಿ, ಇವಾಗ ಮುಟ್ಟುವಾಗ ನೋಡಿ ಕೈಗೆ ಅಂಟೋದಿಲ್ಲ. ಈ ಸ್ಟೇಜಿಗೆ ಬಂದರೆ ಸಾಕು. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಫುಲ್ಲಾಗಿ ಸೆಟ್ಟಾಗಿ ಬಂದಿದೆ ಇದು. ಇದು ನಾನ್ ಸ್ಟಿಕ್ ಪ್ಯಾನ್ ಅಲ್ಲ, ಆದ ಕಾರಣ ಅದರಲ್ಲಿ ಇದರಲ್ಲೇ ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಆವಾಗ ನಮಗೆ ಕರೆಕ್ಟ್ ಗೊತ್ತಾಗುತ್ತೆ. ಸಾಕು, ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ತುಪ್ಪ ಸವರಿದ ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಬೌಲಲ್ಲಿ ಸೆಟ್ ಮಾಡ್ತಾ ಇದ್ದೀನಿ. ಇನ್ನು ಇದನ್ನು ಸೆಟ್ ಮಾಡಿಬಿಟ್ಟು ಫುಲ್ಲಾಗಿ ಆರಬೇಕು. ಆರಿದ ನಂತರನೇ ಇದನ್ನು ಪೀಸ್ ಮಾಡಬೇಕು, ಆವಾಗ ನಮಗೆ ಕರೆಕ್ಟ್ ಪೀಸಾಗಿ ಸಿಗುತ್ತೆ. ಇನ್ನೊಂದು ಸಲ ಸೆಟ್ ಮಾಡಿಬಿಟ್ಟು ಎಲ್ಲ ಕೂಡ ಸೆಟ್ ಮಾಡಿಬಿಟ್ಟು ಫುಲ್ಲಾಗಿ ಆರಲಿ, ಅಷ್ಟೊತ್ತು ವೆಯ್ಟ್ ಮಾಡಬೇಕು. ನೋಡಿ, ಫುಲ್ಲಾಗಿ ಈ ರೀತಿ ಸೆಟ್ ಮಾಡ್ತಾ ಇದ್ದೀನಿ. ಇನ್ನು ಫುಲ್ಲಾಗಿ ಆರಬೇಕು. ನೋಡಿ, ಇವಾಗ ಫುಲ್ಲಾಗಿ ಆರಿದೆ. ರುಚಿಯಾಗಿರುವಂತಹ ಬಾಳೆಹಣ್ಣಿನ halwa ಇಲ್ಲಿ ರೆಡಿಯಾಗಿದೆ. ಅದು ಸಕ್ಕರೆ ಬಳಸದೆ ಮಾಡಿರುವಂತಹ halwa ಇದು. ನೋಡಿ, ಪೀಸೆಲ್ಲ ಕರೆಕ್ಟ್ ನಮಗೆ ಸಿಗುತ್ತೆ, ಏನು ಅಂಟಂಟೆ ಏನು ಆಗಲ್ಲ. ರುಚಿಯಾಗಿರುವಂಥ healthy ಆಗಿರುವಂಥ ಈ ಬಾಳೆಹಣ್ಣಿನ halwa ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಈ ವಿಡಿಯೋ ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Okay, thank you.